ಎಲ್ರಿಗೂ ನಮಸ್ಕಾರ. ಏನ್ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಐತಲ್ಲ, ಆಲ್ರೆಡಿ ಕಾಂಗ್ರೆಸ್ ಸಂಯುಕ್ತ ಶಿವಾನಂದ್ ಪಾಟೀಲ್ ಅವರಿಗೆ ಟಿಕೆಟ್ ಕೊಟ್ಬಿಟ್ಟೈತಿ. ಅದ್- ಅದ್ರ ಸಲುವಾಗಿ ಅಸಮಾಧಾನಗೊಂಡ್ರ ವೀಣಾ ಕಾಶಪ್ಪನವರು. ಅವ್ರ ನಡೆ ಏನನ್ನೋದು ಇನ್ನೂ ಸ್ವಲ್ಪ ನಿಗೂಢನೇ ಐತಿ. ಬಹುಶಃ ಅವರು ಸಿಡಿದೇಳೋ ಸಾಧ್ಯತೆ ಕಡಿಮೆ ಅಂತ ಅನ್ಸಾಕತೈತಿ. ಆಲ್ಮೋಸ್ಟ್ ಬಿಜೆಪಿ ಅವ್ರು ಅವ್ರಿಗೆ ಕಾಲ್ ಮಾಡ್ಯಾರ, ನೀವು ಬಿಜೆಪಿಗೆ ಬರ್ರಿ ಅನ್ನೋ ಆಫರ್ ಕೊಟ್ಟಾರ. ಹೌದು, ನಮ್ಗೆ ಬಿಜೆಪಿ ಅವ್ರು ಕಾಲ್ ಮಾಡಿದ್ದು ಕರೆ ಅಂತಂದನು ಹೇಳ್ಯಾರ. ಆದ್ರೆ ನಮ್ಮ ನಿರ್ಣಯ ಏನೂ ಅವ್ರಿಗೆ ಇನ್ನೂ ತಿಳಿಸಿಲ್ಲ ಅನ್ನೋ ಮಾತು ಅವ್ರು ಹೇಳ್ಯಾರ ವೀಣಾ ಕಾಶಪ್ಪನವರು. ಆ ಪ್ರಕಾರ ಒಂದ್ ಎರಡು ದಿವಸ ನಾಲ್ಕು ದಿವಸ ನಾನು ರೆಸ್ಟ್ ಮಾಡ್ತೀನಿ ಅನ್ನೋ ಮಾತು ಹೇಳಿದ್ರು. ಆಲ್ಮೋಸ್ಟ್ ಎರಡು ಮೂರು ನಾಲ್ಕು ದಿವಸ ರೆಸ್ಟ್ ಆಯ್ತು ಅಂತ ಅನ್ಕೊಂತೀವಿ. ಮುಂದೆ ಅವ್ರು ಹೊರಗಡೆ ಬಂದಾಗ ಅವ್ರು ಏನು ನಿರ್ಣಯ ತಗೋತಾರ, ಆಮೇಲೆ ಅವ್ರ ಮೈಂಡ್ ಒಳಗೆ ಏನ್ ಓಡಾಕತೈತಿ, ಯಾವ ಪ್ರಕಾರ ಅವ್ರ ನಿರ್ಣಯ ತಗೋಬಹುದು, ಅಥವಾ ಏನಾದ್ರು ಬೆಂಬಲಿಗರು ಇನ್ನೊಂದು ಸಮಾವೇಶ ಏನಾದ್ರು ಮಾಡ್ತಾರ, ಸಮಾವೇಶ ಮಾಡಿದ್ರೆ ಆ ಸಮಾವೇಶದೊಳಗೆ ನಿರ್ಣಯ ಏನ್ ಬರ್ತೈತಿ, ಆ ನಿರ್ಣಯ ಬಂದಾಗ ತಮ್ಮ ಸ್ವಂತ ನಿರ್ಣಯ ಏನು ಅನ್ನೋದನ್ನ ಬಹುಶಃ ಇದ ಒಂದು ಎರಡು ಮೂರು ನಾಲ್ಕು ದಿವಸ ಒಳಗ ಎಲ್ಲ ಕ್ಲಾರಿಟಿ ಸಿಗಬಹುದು ಅಂತ ಅನ್ಸುತ್ತೆ.